ಸಾಮಾನ್ಯವಾಗಿ ಈ ಜನಪ್ರಿಯತೆ ಅನ್ನೋ ಪಿತ್ತ ನಮ್ಮ ನೆತ್ತಿಗೆ ಏರ್ಬಿಟ್ರೆ ಒಂದು ಹುಚ್ಚು ಕುದುರೆನ ಏರಿ ಕೂತ್ಕೊಂಡೇ ಬಿಡ್ತೀವಿ. ನಾವು ಏರಿರೋದು ಹುಚ್ಚು ಕುದುರೆನ, ನಾರ್ಮಲ್ ಕುದುರೆ ಅಲ್ಲ. ಹಾಗಾಗಿ ಆ ಹುಚ್ಚು ಕುದುರೆ ಒಂದು ನಿರ್ದಿಷ್ಟವಾದ ಗುರಿಯನ್ನು ತಲುಪಿಸೋದಿಲ್ಲ, ಹುಚ್ಚಾಪಟ್ಟೆ ಓಡಾಡುತ್ತೆ, ದಿಕ್ಕು ದೆಸೆ ಇಲ್ಲದೆ ಸಿಕ್ಕ ಸಿಕ್ಕದ ಕಡೆ ಓಡುತ್ತೆ ಓಡುತ್ತೆ ಓಡುತ್ತೆ. ಹಾರ ತುರಾಯಿ ಕಟೌಟು ಫ್ಲೆಕ್ಸು, ಆಹಾ ಎಷ್ಟೊಂದು ಸೊಗಸು. ಇದೆಲ್ಲವೂ ನಮ್ಮನ್ನು ಮೌಢ್ಯರನ್ನಾಗಿ ಮಾಡಿಬಿಡುತ್ತೆ, ಅಂಧರನ್ನಾಗಿ ಮಾಡಿಬಿಡುತ್ತೆ. ಹಾಗಾಗಿ ಸಂಬಂಧಗಳು, ಸಂಸ್ಕಾರಗಳು ಎಲ್ಲವನ್ನ ಕಾಲಲ್ಲಿ ಒದ್ದು ಬಿಡ್ತೀವಿ. ನಮ್ಮನ್ನು ಕಟ್ಟಾಕೋರು ಯಾರು ಅನ್ನೋ ಹುಚ್ಚು ಕಲ್ಪನೆ ನಮ್ಮಲ್ಲಿ ಬಂದು ಬಿಡುತ್ತೆ. ಯಾವಾಗ ಸರಿಯಾದ ಟೈಮಲ್ಲಿ ಭಗವಂತ ಆ ಕುದುರೆಗೆ ಲಗಾಮ್ ಹಾಕ್ತಾನೆ, ಬ್ರೇಕ್ ಹಾಕ್ತಾನೆ, ಆವಾಗ ನೋಡಿ ಮುಗ್ಗುರಿಸ್ತೀವಿ, ಯಾರೂ ನಮ್ಮ ಜೊತೆಗಿರೋದಿಲ್ಲ. ಹಾಗಾಗಿ ಹುಚ್ಚು ಕುದುರೆ ಏರೋದು ಬದಲು ಒಂದು ನಾರ್ಮಲ್ ಕುದುರೆ ಏರಿ, ಅದು ನಮ್ಗೆ ಎಲ್ಲಿ ಬೇಕೋ ಅಲ್ಲಿ ಕರ್ಕೊಂಡೋಗುತ್ತೆ ಅಲ್ವಾ? ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.